ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಭಾರ್ಗವ್ ಹಿಸ್ಟ್ರಿ ಏನಿರಬಹುದು? ಎಲ್ಲರೂ ಅಷ್ಟೊಂದು ಭಯ ಬೀಳ್ತಿದ್ದಾರೆ. ಆಯುಷ್ ಕೂಡ ಏನೂ ಹೇಳಿಲ್ಲ. ಏನಿದೆ ಇವನ ಸತ್ಯ? ಇಷ್ಟ ಇಲ್ಲದೆ ಪೂರ್ಣನ ಮದುವೆ ಆಗಿದ್ದಾನೆ. ಅವರೇ ಜಗಳ ಮಾಡುವಾಗ ನಾನು ಅವರಿಬ್ಬರ ಮಧ್ಯೆ ಜಗಳ ತಂದಿಡೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ನಾನು ಅಂದ್ಕೊಂಡ ಹಾಗೆ ಆಗುತ್ತೆ ಅಂದ್ಕೊಂಡಿದ್ರೆ ಇದೇನು ಎಲ್ಲ ಉಲ್ಟಾ ಹೊಡಿತಿದೆಯಲ್ಲ. ಈ ಭಾರ್ಗವ್ ಪೂರ್ಣ ತುಂಬ ಹತ್ತಿರ ಆಗ್ತಿರೋ ಹಾಗಿದೆ. ಅವರಿಬ್ಬರ ಮಧ್ಯೆ ಪ್ರೀತಿ ಏನಾದರೂ? ಇಲ್ಲ ಇಲ್ಲ, ಹಾಗಾಗೋದಿಲ್ಲ. ಅವರಿಬ್ಬರನ್ನ ದೂರ ಮಾಡಬೇಕು. ಆದರೆ ಹೇಗೆ? ಒಂದು ತಿಳಿತಿಲ್ಲ ನನಗೆ. ಇಲ್ಲ, ಭಾರ್ಗವ್ ಅಂದ್ಕೊಂಡಿರೋ ಖುಷಿ ಯಾವುದು ಅವನಿಗೆ ಸಿಗಬಾರ್ದು. ಸಿಗೋದಕ್ಕೆ ನಾನು ಬಿಡೋದಿಲ್ಲ. ಏನು ಮಾಡಲಿ ಎಂದು ಯೋಚಿಸುತ್ತಾ ಪಕ್ಕದಲ್ಲಿ ತಿರುಗಿದಳು. ಆಯುಷ್ ನೆಮ್ಮದಿಯ ನಿದ್ದೆಯಲ್ಲಿದ್ದ. ಭಾರ್ಗವನ ಜೀವನ ಹಾಳು ಮಾಡೋದ್ರ ಜೊತೆಗೆ ನಾನು ಇವ್ರ ಜೊತೆ ನನ್ನ ಜೀವನ ಕಟ್ಕೋಬೇಕು. ಇವರಿಗೆ ಭಾರ್ಗವ್ ಅಂದರೆ ಗೌರವ, ಪ್ರೀತಿ ಇದೆ. ಅದನ್ನು ಬೀಳಿಸಿ ನಾನು ನನ್ನ ಪ್ರೀತಿಯ ಅರಮನೆ ಕಟ್ಟಬೇಕು. ಅದಕ್ಕೆ ತಾಳ್ಮೆಯಿಂದ ಯೋಚಿಸಿ ನಿರ್ಧಾರ ತಗೋಬೇಕು. ಯೋಚನೆ ಮಾಡ್ತೀನಿ, ಎಲ್ಲಿಂದನಾದರೂ ದಾಳ ಸಿಕ್ಕೇ ಸಿಗುತ್ತೆ ನನಗೆ ಎಂದುಕೊಂಡವಳು ಆಯುಷ್ ಎದೆಯ ಮೇಲೆ ಕೈಯಿಟ್ಟು ಮಲಗಿದಳು. ಭಾರ್ಗವನ ಜೀವನ ಹಾಳು ಮಾಡಬೇಕು ಎಂದುಕೊಂಡವಳಿಗೆ ಮೊದಲು ಸಿಕ್ಕ ಅಸ್ತ್ರವೇ ಭಾರ್ಗವ್ ಪೂರ್ಣಳನ್ನು ಇಷ್ಟಪಟ್ಟು ಮದುವೆಯಾಗದೆ ದ್ವೇಷದಿಂದ ಮದುವೆಯಾಗುತ್ತಿದ್ದಾನೆ ಎಂಬುದು. ಆ ವಿಷಯ ಆಯುಷ್ಗೆ ತಿಳಿದು ಅವ ಅಮೃತಾಳ ಮುಂದೆ ಹೇಳಿದಾಗ ತಾಳ್ಮೆ ತೆಗೆದುಕೊಂಡೇ ಎಲ್ಲವನ್ನೂ ತಿಳಿದುಕೊಂಡಿದ್ದಳು ಇವಳು. ಆಯುಷ್ ಪೂರ್ಣಳಿಗೆ ಅನ್ಯಾಯ ಆಗುವುದೆಂದು ಇವಳ ಬಳಿ ತನ್ನ ಗೊಂದಲ ಹೇಳಿಕೊಂಡಾಗ ಮೊದಲು ಮದುವೆ ಆಗಲೆಂದೇ ಸಲಹೆ ಕೊಟ್ಟಿದ್ದಳಲ್ಲವೇ? ಅದು ತನ್ನ ಲಾಭಕ್ಕೆ. ಭಾರ್ಗವ್ ಪೂರ್ಣಳನ್ನು ದ್ವೇಷದಿಂದ ಮದುವೆ ಆದರೆ ಇದೇ ಕಾರಣ ಇಟ್ಟುಕೊಂಡು ಪೂರ್ಣಳ ಮನದಲ್ಲಿ ಭಾರ್ಗವನ ವಿರುದ್ಧ ದ್ವೇಷ ಹುಟ್ಟಿಸಿ ಅವರಿಬ್ಬರನ್ನು ದೂರ ಮಾಡುವುದರ ಜೊತೆಗೆ ಶರಾವತಿಯವರಿಗೆ ಇದೇ ವಿಷಯಕ್ಕೆ ಭಾರ್ಗವನ ಮೇಲೆ ಕೋಪ ಮೂಡುವಂತೆ ಮಾಡಿ ಅವನನ್ನು ಕುಟುಂಬದಿಂದ ಬೇರೆ ಮಾಡುವ ಯೋಜನೆ ಇತ್ತವಳಿಗೆ. ಆದರೆ ಮದುವೆ ಆಗಿ ಒಂದು ವಾರದಲ್ಲೇ ಭಾರ್ಗವ್ ಪೂರ್ಣಳ ದ್ವೇಷದ ಸತ್ಯ ಎಲ್ಲರ ಮುಂದೆ ಬಯಲಾಗಿತ್ತು. ಇದರಿಂದ ಅವಳ ಯೋಜನೆ ತಪ್ಪಿ ಹೋಗಿತ್ತು. ಇನ್ನು ಈಗೀಗ ಪೂರ್ಣ ಭಾರ್ಗವನ ಮಾತು ತುಂಟಾಟ ಕಣ್ಣಿಗೆ ಬಿದ್ದಾಗಿನಿಂದ ಅವಳಿಗೆ ಎಲ್ಲಿಲ್ಲದ ಯೋಚನೆಯಾಗಿತ್ತು. ಅವರಿಬ್ಬರನ್ನು ದೂರ ಮಾಡುವ ದಾರಿಯೇ ಸಿಗುತ್ತಿಲ್ಲವಲ್ಲ ಎಂದು ಯೋಚಿಸುತ್ತಿದ್ದಳು. ಆದರೆ ಅವಳು ಹುಡುಕುವ ಬಳ್ಳಿ ಇನ್ನೇನು ಅವಳ ಕಾಲಿಗೆ ಸಿಲುಕುವುದರಲ್ಲಿತ್ತು. ವಾರ ಕಳೆದಿತ್ತು. ಎಲ್ಲರ ದಿನಗಳು ಹಾಯಾಗಿಯೇ ಸಾಗಿದವು. ಶರಾವತಿ ಸೊಸೆಯರ ಜೊತೆ ದೇವಸ್ಥಾನ, ಶಾಪಿಂಗ್ ಎಂದು ಹೋಗಿದ್ದರು. ಅವರಿಬ್ಬರಿಗೂ ತಾವೇ ಆರಿಸಿ ಸೀರೆ ಕೊಡಿಸಿದ್ದರು. ಇನ್ನು ಭಾರ್ಗವ್ ಪೂರ್ಣಳ ಕೋಳಿ ಜಗಳವೂ ನಿಂತಿರಲಿಲ್ಲ. ಬೆಳಗಿನ ಟೀ ಕುಡಿಯುವುದರಿಂದ ಹಿಡಿದು ರಾತ್ರಿ ಮಲಗುವ ಕೋಣೆಯವರೆಗೂ ಅವರಿಬ್ಬರ ಜಗಳ ಇದ್ದದ್ದೇ. ಅವ ಕುಡಿಯುವುದು ಬಿಟ್ಟರೆ ಅವನ ಕೋಣೆಗೆ ಹೋಗಿ ಮಲಗುವುದೆಂದು ಇವಳು, ನಾನು ಕುಡಿಯುವುದು ಬಿಡುವುದಿಲ್ಲ ಎಂದು ಅವ ಹೀಗೆ ವಾದ ಮಾಡುತ್ತಾ ಆ ಕೋಣೆಯೋ ಈ ಕೋಣೆಯೋ ಎನ್ನುತ್ತಾ ಇಬ್ಬರೂ ಒಟ್ಟಿಗೆ ಮಲಗಿದ್ದರು ಭಾರ್ಗವನ ಕೋಣೆಯಲ್ಲಿ.
ಆದರೆ ಅವಳ ವಸ್ತುಗಳು ಮಾತ್ರ ಇನ್ನೂ ಅದೇ ಕೋಣೆಯಲ್ಲಿದ್ದವು. ಇನ್ನು ಇವರಿಬ್ಬರ ಚಂದದ ಕಿತ್ತಾಟ ಮನೆಯವರಿಗೆಲ್ಲ ಕೇಳಲು ಖುಷಿಯಾದರೆ ಅಮೃತಾಳಿಗೆ ಸಂಕಟ. ಅತಿ ಎನ್ನಿಸಿತ್ತವಳಿಗೆ. ತನ್ನಿಂದ ಏನೂ ಮಾಡಲು ಆಗುತ್ತಿಲ್ಲವೆಂಬ ಕೋಪವೂ ಇತ್ತು. ಮಿನಿಸ್ಟರ್, ಸ್ವಪ್ನ ಭಾರ್ಗವನ ತಂಟೆಗೆ ಬಂದಿರಲಿಲ್ಲ. ಅವ ಕೂಡ ಯಾರನ್ನೂ ಕೆಣಕದೆ ತನ್ನ ಆಫೀಸ್ ಕೆಲಸಗಳಲ್ಲಿ ವ್ಯಸ್ತವಿದ್ದ. ಆ ದಿನ ಸಂಜೆ ಆಫೀಸ್ ಕೆಲಸ ಮುಗಿಸಿ ಇನ್ನೇನು ಮನೆಗೆ ಹೋಗಬೇಕಿತ್ತು ಭಾರ್ಗವ್. ಕತ್ತಲಾಗಿತ್ತು ಆಗಲೇ. ಮಧ್ಯಾಹ್ನ ಊಟಕ್ಕೂ ಮನೆಗೆ ಹೋಗಿರಲಿಲ್ಲ ಅವ. ಬಿಡದ ಕೆಲಸಗಳಿದ್ದವು. ಕಂಟಿ ಏನೋ ಕೆಲಸದ ಮೇಲೆ ಹೊರಹೋಗಿದ್ದರಿಂದ ಆಫೀಸಿನಲ್ಲಿ ಒಬ್ಬನೇ ಉಳಿದಿದ್ದ. ಅದೇ ಸಮಯಕ್ಕೆ ಅವನಿಗೊಂದು ಕೊರಿಯರ್ ಬಂದಿತ್ತು. ಆಫೀಸಿನ ಸಹಾಯಕ ಅವನ ಚೇಂಬರಿಗೆ ಬಂದು ಕೊಟ್ಟು ಹೋದ. ನನಗ್ಯಾರು ಕೊರಿಯರ್ ಕಳಿಸಿದ್ದಾರೆ? ಇದರ ಮೇಲೆ ಅಡ್ರೆಸ್ ಕೂಡ ಇಲ್ಲ ಎಂದುಕೊಳ್ಳುತ್ತಲೇ ಅವ ಅದಕ್ಕೆ ಸುತ್ತಿದ್ದ ಹಾಳೆ ಬಿಚ್ಚಿದ. ಬಿಳಿಯ ಪ್ಲಾಸ್ಟಿಕ್ ಪೆಟ್ಟಿಗೆ ಅದು. ತೆಗೆದು ನೋಡಿದರೆ ಗಾಯಕ್ಕೆ ಅಂಟಿಸುವ ಪಟ್ಟಿ, ಎಣ್ಣೆ, ಮುಲಾಮು, ಹತ್ತಿ, ಒಂದು ಪ್ಯಾಕೆಟ್ ಪೇನ್ ಕಿಲ್ಲರ್ ಮಾತ್ರೆ ಇದ್ದವು. ಫಸ್ಟೇಡ್ ಬಾಕ್ಸ್ ಎಂದು ಅರ್ಥವಾಯಿತವನಿಗೆ. ಫಸ್ಟೇಡ್ ಬಾಕ್ಸ್? ಇದನ್ಯಾಕೆ ಕೊರಿಯರ್ ಮಾಡಿದ್ದಾರೆ ಎನ್ನುತ್ತ ನೋಡುವಾಗ ಆ ಪೆಟ್ಟಿಗೆಯಲ್ಲಿದ್ದ ಪತ್ರವೊಂದು ಕಣ್ಣಿಗೆ ಬಿತ್ತು. ತೆರೆದು ನೋಡಿದ. ಭಾರ್ಗವ್ ಶರ್ಮಾ. ಇನ್ಮುಂದೆ ಇದರ ಅವಶ್ಯಕತೆ ನಿನಗೆ ತುಂಬ ಇದೆ. ಜೊತೆಗಿಟ್ಕೊಂಡಿರು ಎಂದು ಬರೆದು ಕೊನೆಯಲ್ಲಿ ಎರಡು ಅಡ್ಡಗೆರೆಗಳನ್ನು ಹಾಕಿದ್ದರು. ಇದರ ಅವಶ್ಯಕತೆ ನನಗ್ಯಾಕೆ ಬೀಳುತ್ತೆ? ಯಾರು ಕಳಿಸಿದ್ದಾರೆ ಇದನ್ನು ನನಗೆ ಎಂದು ಯೋಚಿಸುತ್ತ ಕುಳಿತ ಕ್ಷಣ. ಫಸ್ಟೇಡ್ ಬಾಕ್ಸ್. ಇದು ಸಹಾಯಕ್ಕೆ ಬರೋದು ಗಾಯ ಆದಾಗ. ಅಂದರೆ ನನಗೆ ಏನೋ ಗಾಯ ಆಗುತ್ತೆ. ನೋ ನೋ, ಯಾರೋ ಗಾಯ ಮಾಡೋದಕ್ಕೆ ನೋಡ್ತಿದ್ದಾರೆ. ಯೋಚಿಸಿದವ ಭಾರ್ಗವ್ ಶರ್ಮಾನ ಕೆಣಕಬೇಡಿ ಅಂತ ಎಲ್ರಿಗೂ ಹೇಳಿರ್ತೀನಿ. ಆದರೂ ಕೆಣಕ್ತಾರೆ. ಇರಲಿ, I love this. ಆದರೆ ನನಗೆ ಗಾಯ ಮಾಡೋದಕ್ಕೆ ನೋಡ್ತಿರೋದು ಯಾರಿರಬಹುದು? ಮತ್ತೊಂದು ಯೋಚನೆ ಅವನಿಗೆ. ತೀಕ್ಷ್ಣ ಬುದ್ಧಿ ಅವನದ್ದು. ಏನೇ ವಿಷಯ ಇದ್ದರೂ ಕ್ಷಣದಲ್ಲೇ ಆಳವಾಗಿ ಎಲ್ಲ ದಿಕ್ಕುಗಳಿಂದಲೂ ಯೋಚಿಸುವವ. ಆ ಸ್ವಪ್ನ ಮತ್ತೇನಾದರೂ ಹೊಸ ಆಟ ಆಡ್ತಿರಬಹುದಾ? ಆದರೆ ವಿಶ್ವಾಸ್ ಅಂಕಲ್ ಅಮ್ಮನಿಗೆ ಕಾಲ್ ಮಾಡಿ ಇನ್ಮುಂದೆ ಆ ಥರ ಏನೂ ಆಗೋದಿಲ್ಲ ಅಂತ ಹೇಳಿದಾರಂತಲ್ಲ. ಮತ್ತೇನು, ಯಾರಿರಬಹುದು ಎಂದುಕೊಳ್ಳುತ್ತ ಕುಳಿತ. ನಿಮಿಷಗಳೇ ಕಳೆದವು. ಅವನ ಶತ್ರುಗಳ ಪಟ್ಟಿಯಲ್ಲಿ ಅವನಿಗೆ ಯಾರು ಎಂಬುದೇ ಗೊತ್ತಾಗಲಿಲ್ಲ. ಅವನನ್ನು ಯೋಚನೆಗಳಿಂದ ಹೊರಗೆಳೆಯಲು ಫೋನ್ ಸದ್ದು ಮಾಡಿತು. ಟೇಬಲ್ ಮೇಲಿದ್ದ ಫೋನ್ ನೋಡಿದ. ಅಮ್ಮ ಎಂದಿತ್ತು. ರಿಸೀವ್ ಮಾಡಿ ಹೇಳಿ ಅಮ್ಮ ಎಂದ. ಇನ್ನೂ ಮನೆಗೆ ಬಂದಿಲ್ವಲ್ಲ ಭಾರ್ಗವ್, ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ ಎಂದು ಕೇಳಿದರು ಶರಾವತಿ ತಾವು ಮನೆಗೆ ಬಂದಾಗ. ಹಾಂ ಅಮ್ಮ, ಕೆಲಸ ತುಂಬ ಇತ್ತು, ಇನ್ನೇನು ಬರ್ತೀನಿ ಮನೆಗೆ ಎಂದ. ಸರಿ ಎಂದು ಶರಾವತಿ ಕಾಲ್ ಕಟ್ ಮಾಡಿದರು. ಫೋನ್ ಪಕ್ಕಕ್ಕಿಟ್ಟ ಭಾರ್ಗವ್ ಮತ್ತದೇ ಕೊರಿಯರ್ ಬಂದ ಬಾಕ್ಸ್ ನೋಡುತ್ತಾ ನನಗೆ ಗಾಯ ಆಗುತ್ತೆ ಅಂತ ಗೊತ್ತಿದ್ಮೇಲೆ ಈ ಬಾಕ್ಸ್ ಜೊತೆಗೇ ಇರಲಿ ಎಂದುಕೊಂಡು ಆ ಪತ್ರವನ್ನು ಮತ್ತದೇ ಬಾಕ್ಸ್ನಲ್ಲಿಟ್ಟು ಇದ್ರ ಬಗ್ಗೆ ಯಾರಿಗೂ ಗೊತ್ತಾಗೋದು ಬೇಡ ಎನ್ನುತ್ತಾ ಮೇಲೆದ್ದವ ಆ ಬಾಕ್ಸ್ ಹಿಡಿದುಕೊಂಡೇ ಕೆಳಗಿಳಿದು ಆಫೀಸ್ನಿಂದ ಹೊರಬಂದು ಪಾರ್ಕಿಂಗ್ನತ್ತ ನಡೆದ.
ತನ್ನ ಕಾರಿನ ಡೋರ್ ತೆಗೆಯಲೆಂದು ಡೋರ್ ಹಿಡಿದವನ ಕೈಗೆ ತಕ್ಷಣ ಏನೋ ಚುಚ್ಚಿತು. ಅಮ್ಮಾ ಎಂದು ಕೈ ಹಿಂದೆ ತೆಗೆದು ನೋಡಿದ. ಬೆರಳಿಂದ ರಕ್ತ ಚಿಮ್ಮಿಯೇ ಬಿಟ್ಟಿತು. ಡೋರಿನ ಹಿಡಿಕೆ ನೋಡಿದ. ಚಿಕ್ಕದೊಂದು ಹರಿತವಾದ ಗಾಜಿನ ಚೂರನ್ನು ಅದಕ್ಕೆ ಅಂಟಿಸಲಾಗಿತ್ತು. ಅದನ್ನು ಕಿತ್ತು ನೋಡಿದ. ಯಾರೋ ಬೇಕೆಂದೇ ಮಾಡಿದ್ದಾರೆಂದು ಅರ್ಥವಾಯಿತು. ಸುತ್ತಲೂ ನೋಡಿದ, ಯಾರೂ ಕಾಣಲಿಲ್ಲ. ಕೈಗಾದ ಗಾಯವನ್ನು ರಕ್ತ ಬಾರದಂತೆ ಒತ್ತಿ ಹಿಡಿದು ಆ ಗಾಜಿನ ಚೂರನ್ನು ಅಲ್ಲೇ ಇದ್ದ ಡಸ್ಟ್ ಬಿನ್ನಿಗೆ ಎಸೆದು ತನ್ನ ಬ್ಯಾಗ್ ಮತ್ತು ಕೊರಿಯರ್ ಬಂದಿದ್ದ ಬಾಕ್ಸನ್ನು ಕಾರ್ ಮೇಲಿಟ್ಟವನಿಗೆ ಕಾರಿನ ಮುಂದಿನ ಗಾಜಿಗೆ ಪತ್ರವೊಂದನ್ನು ಅಂಟಿಸಿದ್ದು ಕಂಡಿತು. ಅದನ್ನು ಕಿತ್ತುಕೊಂಡು ಬಿಡಿಸಿ ನೋಡಿದ. ಹುಷಾರು Bhargav Sharma, first aid box ನಿನ್ನ ಜೊತೆಗೇ ಇರ್ಲಿ ಎಂದು ಬರೆದಿತ್ತು. ಕೊನೆಯಲ್ಲಿ ಮತ್ತದೇ ಎರಡು ಅಡ್ಡ ಗೆರೆಗಳು. ಆದರೆ ಭಾರ್ಗವನಿಗೆ ಆ ಗೆರೆಗಳತ್ತ ಇನ್ನೂ ಲಕ್ಷ್ಯ ಹೋಗಿರಲಿಲ್ಲ. ಯಾರೋ ಬೇಕು ಅಂತಾನೇ ನನ್ನ ಹಿಂದೆ ಬಿದ್ದಿದ್ದಾರೆ. ಎಚ್ಚರವಾಗಿರು ಭಾರ್ಗವ್. ತನಗೆ ತಾನೇ ಹೇಳಿಕೊಂಡವ ವಾಚ್ಮನ್ ಇದ್ದಲ್ಲಿ ನಡೆದು ಬಂದ. ಸರ್ ಎಂದವ ಎದ್ದು ನಿಂತ. ಯಾರಾದರೂ ಹೊರಗಡೆಯಿಂದ ಬಂದು ಪಾರ್ಕಿಂಗ್ನತ್ರ ಹೋಗಿದ್ರಾ? ಕೇಳಿದ ಏನಾದರೂ ಸುಳಿವು ಸಿಗಬಹುದೇನೋ ಎಂದು. ಇಲ್ಲ ಸರ್, ಯಾರೂ ಇಲ್ಲ ಎಂದನವ. ಸರಿಯಾಗಿ ನೆನಪು ಮಾಡಿಕೊಂಡು ಹೇಳಿ. ಇಲ್ಲ ಸರ್, ಇಲ್ಲೇ ಕೂತ್ಕೊಂಡಿದ್ದೀನಿ, ಯಾರೂ ಬಂದಿಲ್ಲ ಎಂದನವ. ಸರಿ ಎಂದ ಭಾರ್ಗವ್ ಕಾರಿನತ್ತ ಬಂದು ಸುತ್ತಲೂ ನೋಡಿದ. ಆಫೀಸಿನ ಕಾಂಪೌಂಡ್ ಕೂಡ ಎತ್ತರವಾಗೇನೂ ಇರಲಿಲ್ಲ. ಯಾರು ಬೇಕಾದರೂ ಬರಬಹುದಿತ್ತು. ಪಾರ್ಕಿಂಗ್ನಲ್ಲಿ ಸಿಸಿ ಕ್ಯಾಮೆರಾ ಕೂಡ ಇರಲಿಲ್ಲ. ಏನೂ ಸುಳಿವು ಸಿಗದಂತೆ ಎಲ್ಲವನ್ನೂ ಯೋಚಿಸಿಯೇ ಮಾಡಿದ್ದಾರೆಂದು ಅರ್ಥವಾಯಿತು ಅವನಿಗೆ. ಬ್ಯಾಗ್, ಬಾಕ್ಸ್ ಹಿಡಿದು ಕಾರಿನ ಒಳ ಕುಳಿತವ ತನ್ನ ಕಾರಿನ ಒಳಗಿದ್ದ ಫಸ್ಟ್ ಏಡ್ ಬಾಕ್ಸ್ ತೆಗೆದು ಗಾಯ ಸ್ವಚ್ಛಗೊಳಿಸಿ ಬ್ಯಾಂಡೇಜ್ ಅಂಟಿಸಿದ. ತನಗೆ ಕೊರಿಯರ್ ಬಂದಿದ್ದ ಬಾಕ್ಸ್ನಲ್ಲಿದ್ದ ವಸ್ತುಗಳನ್ನು ಉಪಯೋಗಿಸಲು ಏನೋ ಅನುಮಾನ ಅವನಿಗೆ. ಹಾಗಾಗಿ ಅದನ್ನು ಹಾಗೇ ಇಟ್ಟ. ಸಿಕ್ಕಿದ್ದ ಮತ್ತೊಂದು ಪತ್ರವನ್ನು ಅದೇ ಬಾಕ್ಸ್ನಲ್ಲಿಟ್ಟು ಕಾರ್ ಸ್ಟಾರ್ಟ್ ಮಾಡಿ ಮನೆಯ ದಾರಿ ಹಿಡಿದ. ದಾರಿಯುದ್ದಕ್ಕೂ ಅವನಿಗೆ ಅದೇ ಯೋಚನೆ ಇತ್ತು. ತನಗೆ ತೊಂದರೆ ಕೊಡುವ ಧೈರ್ಯ, ಅದರಲ್ಲೂ ಅದೇ ಕ್ಷಣಕ್ಕೆ ತನ್ನ ಕೈಗೆ ಗಾಯ ಮಾಡಿದವರು ಯಾರೆಂದು ಯೋಚಿಸುತ್ತಲೇ ಮನೆ ತಲುಪಿದ. ಫಸ್ಟ್ ಏಡ್ ಬಾಕ್ಸನ್ನು ಕಾರ್ನಲ್ಲೇ ಇಟ್ಟು ಬ್ಯಾಗ್ನಷ್ಟೇ ಹಿಡಿದು ಮನೆಯ ಒಳ ಬಂದವ ಚಿನ್ನಾ, ಸ್ಟ್ರಾಂಗ್ ಟೀ ಎನ್ನುತ್ತಾ ಮೆಟ್ಟಿಲತ್ತ ನಡೆಯುತ್ತಿದ್ದವನನ್ನು ಭಾರ್ಗವ್ ಎಂದು ತಡೆದರು ಶರಾವತಿ. ಹಾ ಅಮ್ಮ ಎಂದವ ಅವರತ್ತ ತಿರುಗಿದ. ಯಾಕೋ ಏನು ಟೆನ್ಷನ್ ಮಾಡ್ಕೊಂಡಿದ್ದೀಯಾ? ಕೇಳಿಯೇ ಬಿಟ್ಟರು. ಅವ ಒಳಬಂದು ಅವರತ್ತ ನೋಡದೆ ಸ್ಟ್ರಾಂಗ್ ಟೀ ಕೇಳುತ್ತಾ ಮೆಟ್ಟಿಲ ಬಳಿ ನಡೆದನಲ್ಲ, ಅಂದ ಮೇಲೆ ಅವ ಏನೋ ಯೋಚನೆಯಲ್ಲಿರಬೇಕೆಂದು ಊಹಿಸಿಯೇ ಬಿಟ್ಟರು. ತನ್ನ ಗಂಭೀರವಾದ ಮುಖವನ್ನು ಸಹಜತೆಗೆ ತಂದವ ಇಲ್ಲ ಅಮ್ಮ, ವರ್ಕ್ ಪ್ರೆಷರ್ ಜಾಸ್ತಿ ಇತ್ತಲ್ಲ, ಅದಕ್ಕೆ ಸ್ಟ್ರಾಂಗ್ ಟೀ ಕೇಳಿದೆ ಎಂದ. ಪೂರ್ಣ ಅಲ್ಲಿಯೇ ನಿಂತಿದ್ದಳು. ಅಣ್ಣ, ಏನಾದರೂ ಸಮಸ್ಯೆನಾ? ಕೇಳಿದ ಆಯು. ಇಲ್ಲ ಆಯು, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದವ ಕೋಣೆಗೆ ನಡೆದ. ಅದೇಕೋ ಎರಡನೇ ಬಾರಿ ಪತ್ರ ನೋಡಿದಾಗ ಅವನ ಯೋಚನೆ ಕೊಂಚ ಹೆಚ್ಚಾಗಿತ್ತು. ಮೊದಲನೇ ಪತ್ರ ಕಳುಹಿಸಿ ಸ್ವಲ್ಪ ಹೊತ್ತಲ್ಲೇ ಎರಡನೇ ಪತ್ರ ಕಳುಹಿಸಿದ್ದರಲ್ಲ, ಅದರಲ್ಲೂ ಅವನ ಕೈಗೆ ಗಾಯ ಮಾಡಿ. ಅದೇ ಅವನ ಯೋಚನೆಯನ್ನು ಹೆಚ್ಚು ಮಾಡಿತ್ತು.
ಬಾತ್ರೂಮಿಗೆ ನಡೆದವ ಮೊದಲು ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿ ಹೊರಬಂದ. ಅದೇ ಸಮಯಕ್ಕೆ ಪೂರ್ಣ ಅವ ಕೇಳಿದ್ದ ಸ್ಟ್ರಾಂಗ್ ಟೀ ಹಿಡಿದು ಬಂದಳು. ತಗೊಳ್ಳಿ ಟೀ ಎಂದು ಅವನ ಮುಂದೆ ಹಿಡಿದಳು. ಅವ ಕಪ್ ತೆಗೆದುಕೊಳ್ಳುವಾಗ ಅವನ ಕೈಗೆ ಅಂಟಿದ್ದ ಬ್ಯಾಂಡೇಜ್ ಅವಳ ಕಣ್ಣಿಗೆ ಬಿದ್ದಿತು. ಕೈಗೇನಾಯ್ತು, ಬ್ಯಾಂಡೇಜ್ ಕಟ್ಟಿದ್ದೀರಾ, ಏನ್ ಮಾಡ್ಕೊಂಡ್ರಿ? ಕೇಳಿದಳು ತುಸು ಆತಂಕದಲ್ಲೇ. ಗಾಯ ನೋಡಿದವನಿಗೆ ಕಾರಿನ ಡೋರಿಗೆ ಅಂಟಿದ್ದ ಗಾಜಿನ ಚೂರು ಜೊತೆಗೆ ಪತ್ರವೂ ನೆನಪಾಯಿತು. ನಿಮಗೇ ಕೇಳ್ತಿದೀನಿ, ಕೈ ಏನ್ ಮಾಡ್ಕೊಂಡ್ರಿ? ಮತ್ತೆ ಕೇಳಿದಳು ಪೂರ್ಣ. ಅದು ಆಫೀಸ್ನಲ್ಲಿ ಟೇಬಲ್ ತೆರೆದಿದ್ದು, ಸ್ವಲ್ಪ ರಕ್ತ ಬಂತು, ಅದಕ್ಕೆ ಬ್ಯಾಂಡೇಜ್ ಅಂಟಿಸಿದೀನಿ ಸುಳ್ಳಾಡಿದ. ತನ್ನ ತೊಂದರೆಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳುವವನಲ್ಲ ಅವ. ಹುಷಾರಾಗಿರಬೇಕು ಅಲ್ವಾ ಎನ್ನುತ್ತ ಅಲ್ಲೇ ಮಂಚದ ತುದಿಗೆ ಕುಳಿತಳು. ಬೆಳಗ್ಗೆಯಿಂದ ಅವನ ಜೊತೆ ಮಾತನಾಡಿರಲಿಲ್ಲವಲ್ಲ, ಹಾಗಾಗಿ ಅವನ ಜೊತೆ ಸಮಯ ಕಳೆಯುವ ಆಸೆಯಾಗಿತ್ತವಳಿಗೆ. ಆದರೆ ಅವ ತನ್ನ ಯೋಚನೆಗಳಲ್ಲೇ ಮುಳುಗಿ ಟೀ ಕುಡಿಯುತ್ತ ನಿಂತಿದ್ದ. ಅವ ತನ್ನನ್ನು ಕೆಣಕುವನೇನೋ ಎಂದು ಕಾಯುತ್ತ ಕುಳಿತವಳತ್ತ ಲಕ್ಷ್ಯವೇ ಇಲ್ಲ ಅವನಿಗೆ. ಅವನ ಯೋಚನೆ ನೋಡಿದ ಪೂರ್ಣ, ಏನು ಯೋಚನೆ ಮಾಡ್ತಿದ್ದೀರಾ ಎಂದು ಕೇಳಿದಳು ಕುಳಿತಲ್ಲೇ. ಅವಳ ಮಾತಿಗೆ ಅವಳತ್ತ ತಿರುಗಿದ ಭಾರ್ಗವ್, ಏನಿಲ್ಲ ಎನ್ನುತ್ತ ನಿಂತ. ಯಾಕೋ ಒಂಥರಾ ಇದ್ದೀರಾ, ಏನಾಯ್ತು? ಮತ್ತೆ ಕೇಳಿದಳು. ಇನ್ನೂ ತನ್ನ ಯೋಚನೆ ಅವರಿಗೆ ಅನುಮಾನ ಹುಟ್ಟಿಸುವುದೆಂದು ಅರಿತವ, ಏನಿಲ್ಲ ಅಂತ ಹೇಳಿದೆ ತಾನೆ ಎಂದ ಸಹಜವಾಗಿ. ತಿನ್ನೋದಕ್ಕೇನಾದ್ರೂ ತಗೊಂಡು ಬರಲಾ, ಅಥವಾ ನೀವೇ ಕೆಳಗಡೆ ಬರ್ತೀರಾ? ಕುಳಿತಲ್ಲೇ ಕೇಳಿದಳು. ಏನೂ ಬೇಡ, ಬಾ ಕೆಳಗಡೆ ಹೋಗೋಣ ಎಂದವ ಕಪ್ ಟೇಬಲ್ ಮೇಲಿಟ್ಟು ಕೆಳಗೆ ನಡೆದ. ಅವನ ಹಿಂದೆಯೇ ಪೂರ್ಣ ನಡೆದು ಎಲ್ಲರೂ ಹಾಲ್ನಲ್ಲಿ ಕುಳಿತರು ಮಾತನಾಡುತ್ತ. ಭಾರ್ಗವ್ ತನ್ನ ಮನದಲ್ಲಿ ಯೋಚನೆಯ ಗೂಡು ಕಟ್ಟುತ್ತಿದ್ದರೂ ಯಾರಿಗೂ ತೋರಿಸಿಕೊಳ್ಳದೆ ನಗುತ್ತಲೇ ಇದ್ದ. ರಾತ್ರಿಯ ಊಟ ಎಲ್ಲರ ಜೊತೆಯೇ ಕುಳಿತು ಮುಗಿಸಿದವ ಕೋಣೆಗೆ ಹೋಗದೆ ಟೆರೇಸಿಗೆ ನಡೆದಿದ್ದ. ಅವನಿಷ್ಟದ ಕುಡಿತ ಬೇಕೇ ಬೇಕಿತ್ತು ಅವನಿಗೀಗ. ತನಗೆ ನೋವು ಕೊಡುವೆನೆಂದು ನೇರವಾಗಿ ಹೇಳದೆ ಸುಳಿವು ಕೊಡದೆ ತನ್ನ ಹಿಂದೆ ಬಿದ್ದವರು ಯಾರೆಂದು ಅವ ತಿಳಿಯಲೇ ಬೇಕಿತ್ತು. ಅದೇ ಟೆನ್ಷನ್ನಿನಲ್ಲಿ ಬಾಟಲ್ ಹಿಡಿದು ಕುಳಿತ ಬಾರ್ನಲ್ಲಿ. ಏನೋ ನಡೀತಿದೆ, ಅದು ಏನು ಅಂತ ಗೊತ್ತಾಗಲೇಬೇಕು ನನಗೆ. ಈ ತೊಂದರೆ ನನಗಷ್ಟೇನಾ ಅಥವಾ ನನ್ನ ಫ್ಯಾಮಿಲಿ, ಯಾವುದಕ್ಕೂ ನಾನು ಹುಷಾರಾಗಿರಬೇಕು ಎಂದುಕೊಂಡವ ಫೋನ್ ಹಿಡಿದು ಕಂಟಿಗೆ ಕರೆ ಮಾಡಿದ. ಅವ ಆಗಲೇ ತನ್ನ ಮನೆಯಲ್ಲಿದ್ದ. ಅಣ್ಣ, ಇಷ್ಟೊತ್ತಿನಲ್ಲಿ ಏನಾಯ್ತು ಅಣ್ಣ? ಕೇಳಿದನವ ಕೊಂಚ ಆತಂಕದಲ್ಲೇ. ಭಯ ಪಡೋಂಥದ್ದೇನಿಲ್ಲ ಕಂಟಿ. ಆಫೀಸ್ ಪಾರ್ಕಿಂಗ್ನಲ್ಲಿ ಸಿಸಿ ಕ್ಯಾಮೆರಾ ಇಲ್ಲ ಅಲ್ವಾ, ನಾಳೆ ಅಲ್ಲಿ ಕ್ಯಾಮೆರಾ ಹಾಕ್ಸು. ಎಟ್ ಎನಿ ಕಂಡೀಷನ್ ನನಗೆ ನಾಳೆ ಅಲ್ಲಿ ಕ್ಯಾಮೆರಾ ಫಿಕ್ಸ್ ಆಗಬೇಕು ಎಂದ. ಯಾಕಣ್ಣ? ಕಾರಣವಿಲ್ಲದೆ ಅವ ಹೀಗೆ ಹೇಳುವುದಿಲ್ಲವಲ್ಲ. ಯಾಕಿಲ್ಲ, ಅಲ್ಲಿ ಕ್ಯಾಮೆರಾ ಹಾಕ್ಸು ಅಷ್ಟೇ ಎಂದವನೇ ಕಾಲ್ ಕಟ್ ಮಾಡಿದ. ಮತ್ತೆ ಬಾಟಲಿಯಿಂದ ಗ್ಲಾಸಿಗೆ ಸುರಿದು ಕುಡಿಯುತ್ತ ಕುಳಿತ. ಇತ್ತ ಎಂದಿನಂತೆ ಅಡುಗೆ ಮನೆಯ ಕೆಲಸ ಮುಗಿಸಿ ಕೋಣೆಗೆ ಬಂದ ಪೂರ್ಣಳಿಗೆ ಭಾರ್ಗವ್ ಕಾಣಲಿಲ್ಲ. ಎಲ್ಲಿ ಹೋದ್ರು ಇವರು ಎಂದುಕೊಳ್ಳುತ್ತ ಹೊರಬಂದವಳು ಟೆರೇಸ್ ಮೆಟ್ಟಿಲು ಹತ್ತಿದಳು. ಅವಳೆಣಿಕೆಯಂತೆ ಅವ ಅಲ್ಲಿಯೇ ಇದ್ದನಲ್ಲ.
ಕುಡಿಬೇಡ ಅಂದ್ರೂ ಕುಡೀತಾನೆ. ಇವನು ಹೀಗೆ ದೇವದಾಸ್ ಥರ ಕುಡೀತಿದ್ರೆ ನನ್ನ ಗತಿ ಏನು? ನಿಂತಲ್ಲೇ ಅವನನ್ನು ನೋಡಿ ಎಂದುಕೊಂಡವಳು ಇವತ್ತು ಮಾಡ್ತೀನಿ ಇವನಿಗೆ ಎಂದು ಅವನ ಮುಂದೆ ನಡೆದಳು. ಅವಳು ಬಂದಿದ್ದರ ಲಕ್ಷ್ಯವಿಲ್ಲದೆ ಒಂದೇ ಕಡೆ ದೃಷ್ಟಿ ನೆಟ್ಟು ಆಗಾಗ ಗ್ಲಾಸಿನಿಂದ ಗುಟುಕೇರಿಸುತ್ತಲೇ ಕುಳಿತಿದ್ದ ಭಾರ್ಗವ್. ಕುಡಿಯೋದನ್ನ ಬಿಡೋದಿಲ್ವಾ ನೀವು? ಹಾಗಾದ್ರೆ ಇವತ್ತು ನಾನು ಬೇರೆ ಕೋಣೆಯಲ್ಲಿ ಮಲಗ್ತೀನಿ ಎಂದಳು ಅವನಿಗೆ ಗದರಿಸುತ್ತ. ಅವಳ ಮಾತು ಕಿವಿಗೆ ಬಿದ್ದಾಗ ಅವಳನ್ನೊಮ್ಮೆ ನೋಡಿ ಮತ್ತೆ ಕುಡಿಯುತ್ತ ಕುಳಿತ. ತನ್ನ ಮಾತಿಗೆ ಪ್ರತಿಕ್ರಿಯೆ ನೀಡದವನನ್ನು ಕಂಡು ರೇಗಿತವಳಿಗೆ. ಹಲೋ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಅವ್ರೇ, ನಿಮಗೇ ಹೇಳ್ತಿರೋದು ನಾನು ಎಂದಳು ಅವನ ತೋಳು ತಟ್ಟುತ್ತ. ಪೂರ್ಣ, ತಲೆ ತಿನ್ಬೇಡ, ಸುಮ್ಮನೆ ಮಲಗು ಹೋಗು ಎಂದ. ಅವನ ಮೊಗದಲ್ಲಿ ಎಂದಿನ ಉತ್ಸಾಹ ಇರಲಿಲ್ಲ. ಮನದಲ್ಲಿನ ಚಿಂತೆ ಇವಳಿಗೆ ಗೊತ್ತಿಲ್ಲ. ನಾನು ತಲೆ ತಿಂತಿದ್ದೀನಾ ನಿಮಗೆ? ಸುಮ್ಮನೆ ಮಲಗಬೇಕಾ? ನೀವು ಹೇಳ್ದಾಗೆ ಯಾಕೆ ಕೇಳಬೇಕು ನಾನು? ಇಲ್ಲ, ನನ್ನ ಮಾತನ್ನ ನೀವು ಕೇಳೋದಿಲ್ಲ ಅಂದಮೇಲೆ ನಾನು ನಿಮ್ಮ ಮಾತನ್ನ ಕೇಳೋದಿಲ್ಲ ತುಸು ಜೋರಾಗಿಯೇ ಎಂದಳು. ಅವಳಿಗೆ ಅವನ ಕುಡಿತ ಬಿಡಿಸುವ ಹುಚ್ಚು. ಸುಮ್ಮನೆ ಹೋಗು ಎಂದ ಅವಳತ್ತ ನೋಡದೆ. ಅವನ ಕೈಗಾದ ಗಾಯ ಅವನನ್ನು ಚಿಂತೆಗೀಡು ಮಾಡಿತ್ತು. ಇಲ್ಲ, ನಾನು ಹೋಗೋದಿಲ್ಲ. ನೀವು ಕುಡಿಯೋದನ್ನ ಬಿಟ್ಟು ಬಂದ್ರೇನೆ ನಾನು ಹೋಗೋದು. ನಿಮ್ಮ ಜೊತೆ ಕೆಳಗಿಳಿದು ಬಂದರೂ ನಾನು ನಿಮ್ಮ ಕೋಣೆಯಲ್ಲಿ ಮಲಗೋದಿಲ್ಲ ಎಂದಳು ಮುಖ ಊದಿಸಿಕೊಂಡು. ಶಟ್ ಅಪ್ ಚೀರಿಬಿಟ್ಟ ತಕ್ಷಣ. ಬೆಚ್ಚಿತು ಹುಡುಗಿ ಅವನ ಜೋರು ಧ್ವನಿಗೆ. ಗ್ಲಾಸ್ ಟೇಬಲ್ ಮೇಲಿಟ್ಟು ಚೇರಿನಿಂದ ಕೆಳಗಿಳಿದು ಅವಳ ಮುಂದೆ ನಿಂತವನೇ, ಕುಡಿಯೋದನ್ನ ಬಿಡು, ಆ ಕೋಣೆಯಲ್ಲಿ ಮಲಗೋದಿಲ್ಲ, ಈ ಕೋಣೆ ಬೇಡ, ಬರೀ ಇದೇ ಆಯಿತು ನಿಂದು. ನಾನು ನಿನ್ನ ಮಾತನ್ನ ಕೇಳಬೇಕಾ? ಇಲ್ಲ, ಕೇಳೋದಿಲ್ಲ ನಾನು. ಅಮ್ಮನ ಮಾತನ್ನೇ ಕೇಳೋದಿಲ್ಲ ನಾನು, ಇನ್ನು ನಿನ್ನ ಮಾತು? ಭಾರ್ಗವ್ ಶರ್ಮಾ ನಾನು. ನನ್ನನ್ನು ಹಿಡಿತದಲ್ಲಿ ಇಡೋದಕ್ಕೆ ನೋಡಬೇಡ ಪೂರ್ಣ. ನನಗೆ ಯಾವುದೇ ರೂಲ್ಸ್ ಇಲ್ಲ. ನೀನು ನನ್ನ ಕೋಣೆಯಲ್ಲಿ ಮಲಗು ಬಿಡು, ನಾನು ಮಾತ್ರ ಕುಡಿಯೋದನ್ನು ಬಿಡೋದಿಲ್ಲ. ಏನು ಮಾಡ್ತೀಯೋ ಮಾಡಿ ಹೋಗು. ಆದರೆ ಇನ್ನೊಂದು ಸರಿ ಕುಡಿಯೋದನ್ನು ಬಿಟ್ಟರೆ ಕೋಣೆಗೆ ಬರ್ತೀನಿ ಅಂತ ಏನಾದರೂ ಅಂದರೆ ನಾನು ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ. Get lost. ಅವಳ ಮಾತುಗಳಲ್ಲಿನ ಕಾಳಜಿ ಅರ್ಥ ಮಾಡಿಕೊಳ್ಳದೆ ರೇಗಿಬಿಟ್ಟ ಒಮ್ಮೆಲೆ. ಪೂರ್ಣಳ ಕಣ್ತುಂಬಿತು. ಏನೊಂದೂ ಮಾತನಾಡದೆ ಕೆಳಗೆ ಬಂದವಳೇ ಕೋಣೆ ಸೇರಿದವಳು ಅಳುತ್ತ ಮಂಚಕ್ಕೆ ಬಿದ್ದಳು. ತುಂಬಾ ದಿನಗಳೇ ಆಗಿತ್ತು ಅವ ಹೀಗೆ ಅವಳ ಮೇಲೆ ರೇಗಿ. ಅದರಲ್ಲೂ ಈಗೀಗ ಬದಲಾದ ಅವನ ವರ್ತನೆಯಿಂದ ಅವಳಿಗೆ ಅವನ ಜೊತೆ ಸಲುಗೆ ಬೆಳೆದಿತ್ತು. ಆ ಸಲುಗೆಯಿಂದಲೇ ಅವನನ್ನು ಅಷ್ಟೊಂದು ಕಾಡುತ್ತಿದ್ದಳವಳು. ಅವನ ಮೇಲಿನ ಪ್ರೀತಿಯಿಂದ ಕಾಳಜಿ ಮಾಡುತ್ತಿದ್ದಳು. ಆದರೆ ತನ್ನ ಯೋಚನೆಗಳಲ್ಲಿ ಅದನ್ನು ಮರೆತವ ತಾಳ್ಮೆ ಕಳೆದುಕೊಂಡಿದ್ದ. ಅವನೇನೂ ಉದ್ದೇಶ ಇಟ್ಟುಕೊಂಡೇ ರೇಗಿರಲಿಲ್ಲ. ತನಗೆ ನೋವು ಕೊಡಲು ನಿರ್ಧರಿಸಿ ತನ್ನ ಹಿಂದೆ ಬಿದ್ದವರಾರು ಎಂಬುದು ಅವನಿಗೆ ಚಿಂತೆಯಾಗಿತ್ತು. ಆ ಯೋಚನೆಗಳ ಟೆನ್ಷನ್ನಿಗೆ ಅವಳ ಮೇಲೆ ರೇಗಿದ್ದ. ಅಹಂಕಾರಿನೇ ನೀನು. ಬದಲಾಗೋದಿಲ್ಲ ನಿನ್ನ ಗುಣ. ಬದಲಾಗಿದ್ಯಾ ಅಂದ್ಕೊಂಡಿದ್ದು ನನ್ನ ತಪ್ಪು. ಅಹಂಕಾರಿ ಭಾರ್ಗವ್ ಶರ್ಮಾ ಎಂದು ಕೋಪದಲ್ಲೇ ಅವನಿಗೆ ಬೈತಿದ್ದ ಪೂರ್ಣ ಅಳುತ್ತಲೇ ನಿದ್ದೆಗೆ ಜಾರಿದಳು. ಎಂದೂ ರೇಗದವನು ಹೀಗೇಕೆ ಒಮ್ಮೆಲೇ ರೇಗಿದನೆಂದು ಕ್ಷಣವೂ ಯೋಚಿಸಲಿಲ್ಲ ಹುಡುಗಿ. ಅವನನ್ನು ಪ್ರೀತಿಸುವಳಲ್ಲವೇ? ನಾವು ಪ್ರೀತಿಸುವವರು ರೇಗಿದಾಗ ರೇಗಿದ್ದಷ್ಟೇ ನಮ್ಮ ಕಣ್ಣಿಗೆ ಕಾಣುವುದು. ಯಾಕೆ ರೇಗಿದರೆಂಬುದು ಅವರು ಹೇಳಿದಾಗಲೇ ಯೋಚನೆಗೆ ಬರುವುದು.
ಇತ್ತ ಕುಡಿಯುವುದನ್ನು ಮುಂದುವರಿಸಿದ್ದ ಭಾರ್ಗವ್ ಅವಳಿಗೆ ಬೈದಿದ್ದರ ಅರಿವಿಲ್ಲದೆ ತನಗೆ ಸಾಕಾಗುವಷ್ಟು ಕುಡಿದು ಕೆಳಗಿಳಿದು ಬಂದು ತನ್ನ ಕೋಣೆಗೆ ನಡೆದ. ಶುಗರ್ಲೆಸ್ ಎಲ್ಲಿ ಕಾಣ್ತಿಲ್ವಲ್ಲ ಎಂದು ಕೋಣೆಯನ್ನೊಮ್ಮೆ ನೋಡಿದ. ಕುಡಿದಿದ್ದೀನಿ ಅಂದಮೇಲೆ ಇಲ್ಲಿ ಹೇಗಿರ್ತಾಳೆ, ಆ ಕೋಣೆಯಲ್ಲಿ ಇರ್ತಾಳೆ ಎನ್ನುತ್ತ ನಶೆಯಲ್ಲೇ ತೂರಾಡುತ್ತ ಪಕ್ಕದ ಕೋಣೆಗೆ ಬಂದ. ಅತ್ತು ಮಲಗಿತ್ತು ಹುಡುಗಿ. ಸ್ವಾಭಿಮಾನಿ ಶುಗರ್ಲೆಸ್ ಇವಳು, ಹಿಡಿದಿದ್ದೇ ಹಠ ಅಂತಾಳೆ ನನ್ನ ಹಾಗೆ ಅವಳನ್ನು ನೋಡುತ್ತ ಎಂದುಕೊಂಡವ ಅವಳ ಪಕ್ಕದಲ್ಲಿ ಬಂದು ಮಲಗಿದ. ಎಚ್ಚರವಿಲ್ಲ ಪೂರ್ಣಳಿಗೆ. ತನ್ನ ತಪ್ಪಿರದೆ ತಲೆ ಬಾಗುವವಳಲ್ಲವಲ್ಲ ಇವಳು. ಅವನ ದಾರಿ ಕಾಯದೆ ಬೇಸರದಲ್ಲೇ ನಿದ್ದೆ ಮಾಡಿದ್ದಳು. ನೀನು ಎಲ್ಲಿ ಮಲಗ್ತೀಯೋ ಈ ಭಾರ್ಗವ್ ಅಲ್ಲೇ ಮಲಗ್ತಾನೆ ಕಣೆ ನಶೆಯಲ್ಲೇ ತೊದಲುತ್ತ ಎಂದವ ನಿದ್ದೆಗೆ ಜಾರಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.